ದುರ್ಯೋಧನನ ದುಷ್ಟಬುದ್ಧಿಯನ್ನು ತಿಳಿದು ಯುಧಿಷ್ಠಿರನು ಕೃಷ್ಣನು ಕೌರವರ ಸದನಕ್ಕೆ ಹೋಗುವುದನ್ನು ಇಷ್ಟಪಡಲಿಲ್ಲ. ಅದನ್ನೇ ಕೃಷ್ಣನಿಗೆ ಹೇಳಿದನು. ಆದರೆ ಕೃಷ್ಣನು ಸಕಲ ರಾಜರ ಮುಂದೆ ಸಂಧಿಯ ಪ್ರಸ್ತಾಪ ಮಾಡಿ ಪಾಂಡವರು ಮತ್ತು ತಾನು ಶಾಂತಿ ಪ್ರಿಯರೆಂದು ಅರಿವು ಮೂಡಿಸಿ ಬರಬೇಕೆಂದು ತೀರ್ಮಾನಿಸಿದನು. ಕೌರವರಿಂದ ತನಗೇನಾದರೂ ತೊಂದರೆಯುಂಟಾದರೆ ಅವರನ್ನು ಅಲ್ಲಿಯೇ ದಹಿಸಿ ಬಿಡುವುದಾಗಿಯೂ ತಿಳಿಸಿದನು. ಯುಧಿಷ್ಠಿರನನ್ನು ಕುರಿತು ಪುನಃ ಹೇಳಿದನು, ಯುಧಿಷ್ಠಿರ, ನೀನು ಧರ್ಮ ಬುದ್ಧಿಯಿಂದ ಕೂಡಿದವನು. ಕೌರವರು ವೈರದ ಬುದ್ಧಿಯನ್ನು ಹೊಂದಿರುತ್ತಾರೆ. ಯುದ್ಧವಿಲ್ಲದೆ ಸ್ವಲ್ಪ ಸಿಕ್ಕಿದರೂ ಸಾಕು ಎನ್ನುವ ನಿನ್ನ ಅಭಿಮತ ಕ್ಷತ್ರಿಯರಿಗೆ ತಕ್ಕದ್ದಲ್ಲ. ಕ್ಷತ್ರಿಯನು ಯುದ್ಧದಲ್ಲಿ ಜಯಗಳಿಸಬೇಕು, ಇಲ್ಲವಾದರೆ ಪ್ರಾಣವನ್ನಾದರೂ ಬಿಡಬೇಕು. ಅದು ಅವನ ಸ್ವಧರ್ಮ. ಕ್ಷತ್ರಿಯರಿಗೆ ಅಲ್ಪ ತೃಪ್ತಿ ಇರಕೂಡದು. ನೀನು ಅವರು ಮಾಡಿದ ಮೋಸವನ್ನೆಲ್ಲ ಮರೆತಿರುವೆ. ತುಂಬಿದ ಸಭೆಯಲ್ಲಿ ಮೋಸದ ಆಟ ಆಡಿ ನಿನ್ನನ್ನೇ ನಿಂದಿಸಿದನು. ದುಶ್ಯಾಸನನು ದ್ರೌಪದಿಯ ತಲೆಗೂದಲನ್ನು ಹಿಡಿದು ಎಳೆದನು. ನಿನ್ನ ಸಹೋದರರು ಆ ದಿನವೇ ಕೌರವರಿಗೆ ಪ್ರತಿಕ್ರಿಯೆ ತೋರಿಸಲು ಸಿದ್ಧರಾಗಿದ್ದರು. ನೀನು ಅವರನ್ನು ತಡೆದೆ. ಅವರು ಸುಮ್ಮನಾದರು. ದುರ್ಯೋಧನನು ವಧಾರ್ಹನು. ಅವನು ಮಾಡಿದುದನ್ನು ಅವನು ಅನುಭವಿಸಬೇಕು. ಭೀಷ್ಮ ಧೃತರಾಷ್ಟ್ರರ ವಿಷಯದಲ್ಲಿ ನೀನು ಪವಿತ್ರ ಭಾವನೆಯನ್ನು ಹೊಂದಿದ್ದೀಯೇ, ಅದು ಸರಿಯಾದುದು. ನಾನು ಕೌರವರ ಸಭೆಯಲ್ಲಿ ನಿನ್ನ ಗುಣಗಳನ್ನು ಹೇಳಿ ದುರ್ಯೋಧನನ ದುರ್ಗುಣಗಳ ಬಗ್ಗೆಯೂ ಹೇಳುತ್ತೇನೆ. ಪ್ರಪಂಚದ ರಾಜರಿಗೆಲ್ಲ ದುರ್ಯೋಧನನ ಅನ್ಯಾಯ ಮಾರ್ಗವು ತಿಳಿಯಲಿ. ಅವರ ಮನಸ್ಸನ್ನು ತಿಳಿದು ಅವರು ಯುದ್ಧದ ವಿಷಯದಲ್ಲಿ ಮಾಡಿಕೊಂಡಿರುವ ಸಿದ್ಧತೆಗಳನ್ನು ಪರಿಶೀಲಿಸಲಿ. ನಿನ್ನ ಬಳಿಗೆ ವಾಪಸ್ಸು ಬರುತ್ತೇನೆ. ನೀನು ಯುದ್ಧಕ್ಕೆ ತಯಾರಾಗಬೇಕೆನ್ನುವುದೇ ನನ್ನ ಅಭಿಪ್ರಾಯವೂ ಆಗಿದೆ ಎಂದನು. ನಂತರ ಭೀಮನು ಕೃಷ್ಣನಿಗೆ ಹೇಳಿದನು, ಕೃಷ್ಣ, ಕುರುರಾಜರಿಗೂ ನಮಗೂ ಶಾಂತಿ ಸ್ಥಾಪನೆಯಾಗುವಂತೆ ಅಲ್ಲಿ ಹೋದಾಗ ಮಾತನಾಡು. ಯುದ್ಧದ ಮಾತನ್ನು ಆಡಬೇಡ. ದುರ್ಯೋಧನನು ಪಾಪಾತ್ಮ, ಕ್ರೂರ ಹೃದಯದವನು, ಕೋಪಿಷ್ಟ. ಅವನು ಯಾರಿಗೂ ಬಗ್ಗುವವನಲ್ಲ. ಅಂಥವನೊಂದಿಗೆ ಶಾಂತಿ ಸ್ಥಾಪನೆ ಕಷ್ಟ. ಅವನೊಡನೆ ಮೃದುವಾಗಿ ಮಾತನಾಡಿ ನಾವು ಅವನನ್ನು ಅನುಸರಿಸಿಕೊಂಡು ಹೋಗುತ್ತೇವೆಂದು ಹೇಳು ಎಂದನು. ಕೃಷ್ಣನು ಹೇಳುತ್ತಾನೆ, ಭೀಮ, ಯುದ್ಧವೇ ಆಗಬೇಕೆಂದು ನೆನೆಯುತ್ತಾ ನೆಮ್ಮದಿ ಇಲ್ಲದೆ ದುರ್ಯೋಧನಾದಿಗಳು ನಿಮಗೆ ಕೊಟ್ಟ ಕಷ್ಟವನ್ನು ನೆನೆದು ನಿನ್ನ ಸಂಕಟವನ್ನು ಯಾರಿಗೂ ಹೇಳದೇ ಇದ್ದ ನೀನು ಶಾಂತಿ ತತ್ವದ ಬಗ್ಗೆ ಮಾತನಾಡುತ್ತಿದ್ದೀಯೇ. ಧೀರನಂತೆ ಎದ್ದು ನಿಲ್ಲು, ವಿಷಾದ ಬಿಡು, ಮನೋದೌರ್ಬಲ್ಯವನ್ನು ಬಿಡು ಎಂದನು. ಆಗ ಭೀಮಸೇನನು, ಕೃಷ್ಣ, ನಾನು ಮನೋದೌರ್ಬಲ್ಯ ಹೊಂದಿಲ್ಲ. ನನಗೆ ಯುದ್ಧದಲ್ಲಿಯೇ ಹೆಚ್ಚು ಪ್ರೀತಿ ಎನ್ನುವುದು ನಿನಗೂ ತಿಳಿದಿದೆ. ನಾನು ಎಂದೂ ಭಯಪಡುವುದಿಲ್ಲ.
ಭರತ ವಂಶದವರ ವಿನಾಶವಾಗಕೂಡುದು ಎನ್ನುವುದೇ ನನ್ನ ಬಯಕೆ ಎಂದನು. ನಂತರ ಅರ್ಜುನನು ಮಾತನಾಡಿದನು, ಕೃಷ್ಣ, ನಮ್ಮ ಈ ಕಷ್ಟವು ತಪ್ಪಿದ್ದಲ್ಲ. ನಮ್ಮ ಶತ್ರುಗಳೊಡನೆ ಸಂಧಿಯಾಗುವಂತೆ ನೀನು ಏರ್ಪಾಟು ಮಾಡು. ಕೌರವ ಪಾಂಡವರಿಬ್ಬರೂ ಕ್ಷೇಮದಿಂದಿರಬೇಕು. ನೀನು ಈ ಕಾರ್ಯವನ್ನು ಸಾಧಿಸುತ್ತೀಯೇ ಎಂದನು. ಕೃಷ್ಣನು, ಅರ್ಜುನ, ಪಾಂಡವರು ಕೌರವರು ಇಬ್ಬರಿಗೂ ಹಿತವಾಗುವಂತೆಯೇ ಪ್ರಯತ್ನಿಸುತ್ತೇನೆ. ಆ ವಿಚಾರದಲ್ಲಿ ನನ್ನ ಕೈಯಲ್ಲಾದಷ್ಟು ಪ್ರಯತ್ನ ಮಾಡುತ್ತೇನೆ. ಅದಕ್ಕೆ ದೈವದ ಸಹಾಯವೂ ಬೇಕು. ನೀವುಗಳು ಯಾಚಿಸಿದರೂ ದುರ್ಯೋಧನನು ರಾಜ್ಯವನ್ನು ಕೊಡುವುದಿಲ್ಲ. ನನ್ನ ದೃಷ್ಟಿಯಿಂದ ಮತ್ತು ಜಗತ್ತಿನ ದೃಷ್ಟಿಯಿಂದ ದುರ್ಯೋಧನನಿಗೆ ಶಿಕ್ಷೆಯಾಗಲೇಬೇಕು. ಆದರೂ ಮಾತಿನ ಮೂಲಕ ಅವನನ್ನು ಒಪ್ಪಿಸಲು ಪ್ರಯತ್ನಿಸುತ್ತೇನೆ ಎಂದನು. ನಕುಲನು ಶ್ರೀಕೃಷ್ಣನಿಗೆ ಹೇಳಿದನು, ಕೃಷ್ಣ, ಶತ್ರುಗಳು ಏನು ಹೇಳುತ್ತಾರೆಂಬುದನ್ನು ಕೇಳಿ ನಿನಗೆ ಉಚಿತವಾದುದನ್ನು ಮಾಡು. ನಮ್ಮ ವನವಾಸ ಮತ್ತು ಅಜ್ಞಾತವಾಸವನ್ನು ಮಾಡಿ ಮುಗಿಸಿದೆವು. ಈಗ ರಾಜ್ಯ ಪಡೆದುಕೊಳ್ಳಬೇಕೆಂಬ ಆಸೆಯಾಗಿದೆ. ದುರ್ಯೋಧನನಿಗೆ ಸ್ವಾಂತ ವಚನಗಳನ್ನು ಹೇಳು, ಸಂಧಿಗೆ ಪ್ರಯತ್ನಿಸು. ನೀನು ಮಾತನಾಡಿ ವಿದುರನನ್ನು ಕೇಳಿ ಯಾವ ಕಾರ್ಯವೂ ಕೆಡುವುದಿಲ್ಲ. ನೀವಿಬ್ಬರೂ ಸೇರಿ ಒಳ್ಳೆಯದನ್ನೇ ಮಾಡುವಿರಿ ಎಂದನು. ಕೊನೆಗೆ ಸಹದೇವನು, ಕೃಷ್ಣ, ಕೌರವ ಪಾಂಡವರಿಗೆ ಯುದ್ಧ ಏರ್ಪಡುವಂತೆಯೇ ನೀನು ಪ್ರಯತ್ನಿಸು. ಕೌರವರು ಶಾಂತಿಗೆ ಇಚ್ಛೆಪಟ್ಟರೂ ನೀನು ಯುದ್ಧವಾಗುವಂತೆಯೇ ಮಾಡು. ದ್ರೌಪದಿಯು ಪಟ್ಟ ಕಷ್ಟವನ್ನು ಮರೆಯಲು ದುರ್ಯೋಧನನ ವಧೆಯಾಗಲೇಬೇಕು. ನನ್ನ ಅಣ್ಣಂದಿರು ಒಪ್ಪದಿದ್ದರೆ ನಾನೇ ದುರ್ಯೋಧನನೊಡನೆ ಯುದ್ಧ ಮಾಡುತ್ತೇನೆ ಎಂದನು. ಸಹದೇವನ ಮಾತನ್ನೇ ಸಾತ್ಯಕಿಯು ಸಮ್ಮತಿಸಿದನು. ಸಮಸ್ತ ಯೋಧರು ಅದನ್ನೇ ಅನುಮೋದಿಸಿದರು. ದ್ರೌಪದಿಯು ಮಾತನಾಡಿ, ಕೃಷ್ಣ, ನಾನು ದ್ರುಪದರಾಜನ ಮಗಳು, ಅಯೋನಿಜೆ, ನಿನ್ನ ಸಖಿ, ಮಹಾತ್ಮನಾದ ಪಾಂಡುವಿನ ಸೊಸೆ, ಪಾಂಡವರ ಧರ್ಮಪತ್ನಿ, ಐವರು ವೀರಪುತ್ರರ ತಾಯಿ. ಸಭೆಯಲ್ಲಿ ನನ್ನ ತಲೆಕೂದಲು ಎಳೆದು ಹಿಡಿದಾಡಿದರು. ಆ ಕ್ಲೇಶ ಅವಮಾನಗಳನ್ನು ಸಹಿಸಿಕೊಂಡೆ. ಅಂಥ ದುಸ್ಥಿತಿಯಲ್ಲಿ ನನ್ನ ಪತಿಗಳು ನನ್ನನ್ನು ಬಿಡಿಸಿಕೊಳ್ಳಲಿಲ್ಲ. ಆ ಸಮಯದಲ್ಲಿ ನಾನು ನಿನ್ನನ್ನು ಮನಸ್ಸಿನಲ್ಲಿ ಚಿಂತಿಸಿದೆನು. ದುರ್ಯೋಧನನು ಇಷ್ಟು ಪಾಪ ಕಾರ್ಯ ಮಾಡಿದರೂ ಇನ್ನೂ ಜೀವಿಸಿದ್ದಾನೆ. ಅವನನ್ನು ಶಿಕ್ಷಿಸದ ಭೀಮನ ಬಲಕ್ಕೆ ಧಿಕ್ಕಾರ. ನನ್ನ ಮೇಲೆ ಕೃಪೆ ಇಟ್ಟು ಕೌರವರನ್ನು ಶಿಕ್ಷಿಸು. ಪಾಂಡವರಿಗೆ ಯುದ್ಧ ಮಾಡಲು ಆಗದಿದ್ದರೆ ವೃದ್ಧನಾದ ನನ್ನ ತಂದೆಯು ಕೌರವರೊಡನೆ ಯುದ್ಧ ಮಾಡುತ್ತಾನೆ ಎಂದು ಅಳುತ್ತಾ ಹೇಳಿದಳು. ಶ್ರೀಕೃಷ್ಣನು ಅವಳನ್ನು ಸಮಾಧಾನಪಡಿಸಿದನು. ಶ್ರೀಕೃಷ್ಣನ ಸೇವಕರು ರಥವನ್ನು ಸಿದ್ಧಗೊಳಿಸಿದರು. ಕೃಷ್ಣನು ಹಸ್ತಿನಾಪುರಕ್ಕೆ ಪ್ರಯಾಣ ಹೊರಟನು. ಸಾರಥಿಯಾದ ದಾರುಕನು ರಥವನ್ನು ಶೀಘ್ರವಾಗಿ ಬಿಡುತ್ತಿದ್ದನು. ದಾರಿಯಲ್ಲಿ ಎರಡೂ ಕಡೆಯಲ್ಲಿ ಅಲ್ಲಲ್ಲಿ ನೆರೆದಿದ್ದ ಮಹರ್ಷಿಗಳಿಗೆ ಕೃಷ್ಣನು ಅಭಿವಾದನ ಮಾಡಿ ಗೌರವಿಸುತ್ತಿದ್ದನು. ಕೃಷ್ಣನ ರಥದ ಹಿಂದೆ ದೊಡ್ಡ ಸೇನೆಯೇ ಹೊರಟಿತು. ದಾರಿಯಲ್ಲಿ ಶುಭ ಮತ್ತು ಅಶುಭವಾದ ಶಕುನಗಳಾದವು. ಅನೇಕ ಗ್ರಾಮ ಪುರ ಪಟ್ಟಣಗಳನ್ನು ನೋಡುತ್ತಾ ಕೃಷ್ಣನು ಪ್ರಯಾಣ ಮಾಡಿದನು. ಪ್ರಯಾಣವನ್ನು ಮುಂದುವರಿಸುತ್ತಾ ಶ್ರೀಕೃಷ್ಣನು ಸಾಯಂಕಾಲದ ವೇಳೆಗೆ ವೃಕಸ್ಥಲವನ್ನು ಸೇರಿದನು. ಅಲ್ಲಿ ಒಂದು ಕಡೆ ರಥವನ್ನು ನಿಲ್ಲಿಸಿ ಸಂಧ್ಯೋಪಾಸನೆಯನ್ನು ಮಾಡಿದನು. ದಾರುಕನು ಕುದುರೆಗಳನ್ನು ರಥದಿಂದ ಬಿಚ್ಚಿ ಅವುಗಳನ್ನು ಉಪಚರಿಸಿದನು. ಕೃಷ್ಣನಿಗಾಗಿಯೂ ಅವನೊಡನೆ ಬಂದವರಿಗಾಗಿಯೂ ತಂಗಲು ತಾತ್ಕಾಲಿಕವಾದ ಬಿಡಾರಗಳನ್ನು ನಿರ್ಮಿಸಿದರು. ಬ್ರಾಹ್ಮಣರು ಶ್ರೀಕೃಷ್ಣನು ತಂಗಿದ್ದ ಸ್ಥಳಕ್ಕೆ ಬಂದು ಆಶೀರ್ವದಿಸಿ ಸ್ವಸ್ತಿ ವಾಚನ ಹೇಳಿದರು. ಭೋಜನ ಮಾಡಿ ಕೃಷ್ಣನು ಆ ರಾತ್ರಿಯನ್ನು ಸುಖವಾಗಿ ಕಳೆದನು. ಶ್ರೀಕೃಷ್ಣನಿಗೆ ಹಸ್ತಿನಾಪುರದಲ್ಲಿ ಸನ್ಮಾನ ಮಾಡಲು ತಕ್ಕ ಏರ್ಪಾಟನ್ನು ಮಾಡಬೇಕೆಂದು ದುರ್ಯೋಧನನಿಗೆ ಧೃತರಾಷ್ಟ್ರನು ಹೇಳಿದನು. ದುರ್ಯೋಧನನು ಶ್ರೀಕೃಷ್ಣನು ಬರುತ್ತಿದ್ದ ಮಾರ್ಗದಲ್ಲಿ ವಿಶ್ರಾಂತಿ ಗೃಹಗಳನ್ನು ಸಿದ್ಧಪಡಿಸಿದನು. ಅಲಂಕಾರೋಪಕರಣಗಳು, ಆಸನಗಳು, ಸೇವೆ ಮಾಡಲು ಸುಂದರ ಸ್ತ್ರೀಯರು, ಗಂಧಗಳು, ವಸ್ತ್ರಗಳು, ಅನ್ನಪಾನಗಳು, ಭಕ್ಷ್ಯ ಭೋಜ್ಯಗಳು ಎಲ್ಲವೂ ಸಿದ್ಧವಾದವು. ಧೃತರಾಷ್ಟ್ರನು ಧನ ಕನಕಾದಿಗಳನ್ನು ಕೊಟ್ಟು ಶ್ರೀಕೃಷ್ಣನನ್ನು ಒಲಿಸಿಕೊಳ್ಳಲು ನಿಶ್ಚಯಿಸಿದನು. ಶ್ರೀಕೃಷ್ಣನು ಸಂಧೆಗಾಗಿ ಬರುವನೆಂದು ಪಾಂಡವರೊಡನೆ ಸಂಧಾನ ಮಾಡಿಕೊಳ್ಳಬೇಕೆಂದು ಭೀಷ್ಮನು ದುರ್ಯೋಧನನಿಗೆ ಹೇಳಿದನು. ದುರ್ಯೋಧನನಿಗೆ ಅದು ಅಪ್ರಿಯವಾಗಿತ್ತು. ಶ್ರೀಕೃಷ್ಣನನ್ನು ಬಂಧಿಸಬೇಕೆಂದು ನಿಶ್ಚಯಿಸಿದನು. ಈ ವಿಚಾರ ಧೃತರಾಷ್ಟ್ರನಿಗೆ ತಿಳಿದು ಅವನು ಬಹಳ ದುಃಖಿತನಾದನು. ಮಗನನ್ನು ತಡೆಯುವ ಧೈರ್ಯ ಇರಲಿಲ್ಲ. ಇತ್ತ ಕಡೆ ಕೃಷ್ಣನು ಪ್ರಾತಃಕಾಲ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ವೃಕಸ್ಥಲದ ಜನಗಳಿಂದ ಬೀಳ್ಕೊಂಡು ಹಸ್ತಿನಾಪುರಕ್ಕೆ ಹೊರಟನು. ಕೃಷ್ಣನು ಹಸ್ತಿನಾಪುರಕ್ಕೆ ಇನ್ನೂ ದೂರದಲ್ಲಿ ಬರುತ್ತಿರುವ ವಿಚಾರ ತಿಳಿದು ದುರ್ಯೋಧನ ಒಬ್ಬನನ್ನು ಬಿಟ್ಟು ಉಳಿದ ಧೃತರಾಷ್ಟ್ರನ ಮಕ್ಕಳು ಭೀಷ್ಮ, ಕೃಪ ಎಲ್ಲರೂ ಕೃಷ್ಣನನ್ನು ಸ್ವಾಗತಿಸಲು ಹೊರಟರು. ಕೃಷ್ಣನು ಹಸ್ತಿನಾಪುರದ ಹೆಬ್ಬಾಗಿಲಿಗೆ ಬಂದನು. ಅಲ್ಲಿ ಭೀಷ್ಮ ಮೊದಲಾದವರು ಪಟ್ಟಣಿಗರು ಕೃಷ್ಣನನ್ನು ಆದರದಿಂದ ಸ್ವಾಗತಿಸಿದರು. ಶ್ರೀಕೃಷ್ಣನು ನಗರ ಪ್ರವೇಶ ಮಾಡಿದನು. ಹಸ್ತಿನಾಪುರವನ್ನು ಚೆನ್ನಾಗಿ ಅಲಂಕರಿಸಲಾಗಿತ್ತು. ದಾರಿಯಲ್ಲಿ ಎರಡು ಕಡೆಗಳಲ್ಲಿಯೂ ಸ್ತ್ರೀ ಬಾಲವೃದ್ಧರು ಕೃಷ್ಣನ ದರ್ಶನ ಪಡೆದರು. ಕೃಷ್ಣನು ಧೃತರಾಷ್ಟ್ರನ ಅರಮನೆಯನ್ನು ಪ್ರವೇಶಿಸಿದನು. ಧೃತರಾಷ್ಟ್ರನ ಮಂದಿರಕ್ಕೆ ಬಂದನು. ಧೃತರಾಷ್ಟ್ರ, ಭೀಷ್ಮ, ದ್ರೋಣ ಎಲ್ಲರೂ ಎದ್ದು ನಿಂತು ಕೃಷ್ಣನನ್ನು ಅಭಿನಂದಿಸಿದರು. ಕೃಷ್ಣನು ಅವರೆಲ್ಲರನ್ನೂ ವಂದಿಸಿದನು. ಸ್ವಲ್ಪ ಕಾಲ ಕೃಷ್ಣನು ಧೃತರಾಷ್ಟ್ರನ ಅರಮನೆಯಲ್ಲಿ ಕುಳಿತಿದ್ದನು. ನಂತರ ರಾಜನಿಗೆ ಹೇಳಿ ವಿದುರನ ಮನೆಗೆ ಬಂದನು. ವಿದುರನು ಮಂಗಳ ದ್ರವ್ಯಗಳೊಡನೆ ಕೃಷ್ಣನನ್ನು ಎದುರುಗೊಂಡನು. ಕೃಷ್ಣನನ್ನು ಆರಾಧಿಸಿದನು. ಕೃಷ್ಣನು ವಿದುರನಿಗೆ ಪಾಂಡವರ ವಿಚಾರವನ್ನು ಕ್ಷೇಮವನ್ನೂ ತಿಳಿಸಿದನು. ವಿದುರನ ಆತಿಥ್ಯವನ್ನು ಸ್ವೀಕರಿಸಿ ಮಧ್ಯಾಹ್ನ ಕೃಷ್ಣನು ತನ್ನ ಸೋದರತೆ ಕುಂತಿಯನ್ನು ಕಂಡನು. ಕುಂತಿಯು ಕೃಷ್ಣನನ್ನು ಬಾಚಿ ತಬ್ಬಿಕೊಂಡಳು. ತನ್ನ ಮಕ್ಕಳನ್ನು ನೆನೆದು ಅತ್ತಳು. ತನ್ನ ಮನಸ್ಸಿನಲ್ಲಿದ್ದ ದುಃಖವನ್ನು ಕೃಷ್ಣನೊಡನೆ ಹೇಳಿಕೊಂಡಳು. ಪುತ್ರರ ವಿಚಾರವಾಗಿ ನೊಂದು ಮನೋರೋಗ ಪೀಡಿತಳಾಗಿದ್ದಳು. ಕೃಷ್ಣನು ಸಾಂತ್ವನ ವಚನಗಳನ್ನು ಹೇಳಿ ಕುಂತಿಯನ್ನು ಸಂತೈಸಿದನು. ಕುಂತಿಯು ಕೃಷ್ಣನಿಗೆ ಹೇಳಿದಳು, ಕೃಷ್ಣ, ಪಾಂಡವರಿಗೆ ಯಾವುದು ಹಿತಕರವಾದುದೋ ಅದನ್ನು ಮಾಡು ಎಂದಳು.
ಕೃಷ್ಣನು ಅವಳಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ದುರ್ಯೋಧನನ ಅರಮನೆಗೆ ಹೊರಟನು. ಅಲ್ಲಿ ದುರ್ಯೋಧನನನ್ನು ಕಂಡನು. ದುರ್ಯೋಧನನು ತನ್ನ ಸಚಿವರ ಸಮೇತ ಕೃಷ್ಣನನ್ನು ಸ್ವಾಗತಿಸಿದನು. ಕೃಷ್ಣನು ಅಲ್ಲಿ ನೆರೆದಿದ್ದ ರಾಜಗುರುಗಳನ್ನು ಸಂಧಿಸಿದನು. ದುರ್ಯೋಧನನು ಕೃಷ್ಣನನ್ನು ಭೋಜನಕ್ಕೆ ಆಹ್ವಾನಿಸಿದನು. ಕೃಷ್ಣನು ಅವನ ಆಹ್ವಾನವನ್ನು ಅಂಗೀಕರಿಸಲಿಲ್ಲ. ದುರ್ಯೋಧನನು ಕೋಪದಿಂದ ಕೃಷ್ಣನಿಗೆ ಹೇಳಿದನು, ನಾನು ನಿನಗಾಗಿಯೇ ಸಿದ್ಧ ಮಾಡಿಸಿದ್ದ ಅನ್ನಪಾನಗಳನ್ನು ತಿರಸ್ಕರಿಸಿದ್ದೀಯೇ. ಎರಡು ಪಕ್ಷದವರಿಗೂ ನೀನು ಸಂಬಂಧ ಹೊಂದಿರುವೆ, ಎರಡು ಕಡೆಗೂ ಸಹಾಯ ಒದಗಿಸಿರುವೆ. ಆದರೂ ನಮ್ಮ ಆತಿಥ್ಯವನ್ನು ತಿರಸ್ಕರಿಸಿದ್ದೇತಕ್ಕೆ ಎಂದನು. ಕೃಷ್ಣನು, ದೂತರಾಗಿ ಬಂದವರು ತಾವು ಬಂದಿರುವ ಕಾರ್ಯವು ಕೈಗೂಡಿದ ನಂತರ ಆತಿಥ್ಯ ಸ್ವೀಕರಿಸುತ್ತಾರೆ. ನಾನು ಬಂದಿರುವ ಕಾರ್ಯವು ನೆರವೇರಿದರೆ ನಮ್ಮೆಲ್ಲರನ್ನೂ ನೀನು ಸತ್ಕರಿಸಬಹುದು ಎಂದನು. ದುರ್ಯೋಧನನು, ಕೃಷ್ಣ, ನೀನು ಬಂದಿರುವ ಕಾರ್ಯದ ಮಾತು ಇರಲಿ, ನಿನ್ನನ್ನು ಸತ್ಕರಿಸಲೆಂದೇ ನಾವು ಕಾಯುತ್ತಿದ್ದೆವು. ನಾನು ನಿನ್ನೊಡನೆ ಜಗಳವಾಡಿಲ್ಲ. ನೀನು ಕೊಟ್ಟ ಉತ್ತರ ಸೂಕ್ತವಲ್ಲ ಎಂದನು. ಕೃಷ್ಣನು ನಗುತ್ತಲೇ ಉತ್ತರಿಸಿದನು, ದುರ್ಯೋಧನ, ನಾನು ಎಂದಿಗೂ ಯಾವ ಕಾರಣಕ್ಕೂ ಧರ್ಮ ಮಾರ್ಗವನ್ನು ಬಿಡುವವನಲ್ಲ. ಒಬ್ಬನ ಮೇಲೆ ಪ್ರೀತಿ ಇದ್ದರೆ ಅವನ ಮನೆಯಲ್ಲಿ ಊಟ ಮಾಡಬಹುದು. ಹಸಿದಿರುವಾಗ ಒಬ್ಬರ ಮನೆಯಲ್ಲಿ ಊಟ ಮಾಡಬಹುದು. ಈಗ ನಿನ್ನ ಮನೆಯಲ್ಲಿ ನಾನು ಊಟ ಮಾಡಲು ಈ ಎರಡು ಕಾರಣಗಳೂ ಇಲ್ಲ. ನೀನು ನನ್ನಲ್ಲಿ ಪ್ರೀತಿ ಇಟ್ಟಿಲ್ಲ, ನಾನು ಹಸಿದಿಲ್ಲ. ಆದ್ದರಿಂದ ನಿನ್ನ ಮನೆಯ ಊಟದ ಅವಶ್ಯಕತೆ ಇಲ್ಲ. ನೀನು ಪಾಂಡವರನ್ನು ದ್ವೇಷಿಸುತ್ತೀಯೇ, ಅವರು ಧರ್ಮ ಮಾರ್ಗದಲ್ಲಿ ಇರುವಂತಹವರು. ನನಗೆ ಪಾಂಡವರು ಪಂಚಪ್ರಾಣ ಸಮಾನರು. ಆದ್ದರಿಂದ ನಿನ್ನ ಮನೆಯ ಭೋಜನ ನನಗೆ ಯೋಗ್ಯವಲ್ಲ. ಈ ಹಸ್ತಿನಾಪುರದಲ್ಲಿ ವಿದುರನ ಮನೆಯ ಅನ್ನವು ಮಾತ್ರ ನನ್ನ ಭೋಜನಕ್ಕೆ ಯುಕ್ತವಾಗಿದೆ ಎಂದನು. ಕೃಷ್ಣನು ದುರ್ಯೋಧನನ ಅರಮನೆ ಬಿಟ್ಟು ವಿದುರನ ಮನೆಗೆ ಬಂದನು. ವಿದುರನು ಶುಚಿ ರುಚಿ ಗುಣಗಳಿಂದ ಕೂಡಿದ ಅನ್ನಪಾನೀಯಗಳನ್ನು ಕೃಷ್ಣನಿಗೆ ಸಮರ್ಪಿಸಿದನು. ಕೃಷ್ಣನು ಆ ಅನ್ನಪಾನಗಳಿಂದ ಮೊದಲು ಬ್ರಾಹ್ಮಣರನ್ನು ತೃಪ್ತಿಪಡಿಸಿ ಅವರಿಗೆ ಧನದಾನ ಮಾಡಿ ವಿದುರನ ಅನ್ನವನ್ನು ಊಟ ಮಾಡಿದನು. ಅಂದು ರಾತ್ರಿ ವಿದುರನೊಡನೆ ಮಾತನಾಡುತ್ತಾ ಹೇಳಿದನು, ವಿದುರ, ನಾನು ಕೌರವ ಪಾಂಡವರ ಮಧ್ಯೆ ಶಾಂತಿ ಸ್ಥಾಪನೆ ಮಾಡಲು ಪ್ರಯತ್ನಿಸುತ್ತೇನೆ. ಆ ಕಾರ್ಯ ಮಾಡುವವರನ್ನು ತಡೆಯುವುದೇ ನನ್ನ ಕರ್ತವ್ಯವಾಗಿದೆ. ನನ್ನ ಕರ್ತವ್ಯವನ್ನು ನಿರ್ವಹಿಸುತ್ತೇನೆ. ಮಾಡಬೇಕಾಗಿರುವ ಋಣದಿಂದ ಮುಕ್ತನಾಗುತ್ತೇನೆ ಎಂದನು. ಅಂದು ರಾತ್ರಿ ವಿದುರನ ಮನೆಯಲ್ಲಿ ಸುಖವಾಗಿ ಮಲಗಿ ವಿಶ್ರಾಂತಿ ಪಡೆದನು. ಅಂದು ರಾತ್ರಿಯೆಲ್ಲ ವಿದುರ ಕೃಷ್ಣರು ಧರ್ಮಯುಕ್ತವಾದ ವಿಚಿತ್ರ ಅರ್ಥಗಳನ್ನುಳ್ಳ ಮಾತುಗಳನ್ನಾಡಿದರು. ರಾತ್ರಿ ಕಳೆಯಿತು. ಕೃಷ್ಣನು ಹಾಸಿಗೆಯಿಂದ ಎದ್ದು ಪ್ರಾತಃ ಕಾರ್ಯಗಳು, ಸಂಧ್ಯಾವಂದನೆ, ಜಪ, ಅಗ್ನಿಹೋತ್ರಗಳನ್ನು ಮಾಡಿ ಚೆನ್ನಾಗಿ ಅಲಂಕೃತನಾಗಿ ದಾರುಕನು ತಂದ ರಥದಲ್ಲಿ ಕುಳಿತು ವಿದುರನನ್ನು ರಥದಲ್ಲಿ ಕರೆದುಕೊಂಡು ಹೊರಟು ಕೌರವರ ಸಭಾಭವನವನ್ನು ಸೇರಿದನು. ಅಲ್ಲಿ ರಥದಿಂದ ಕೆಳಗೆ ಇಳಿದು ಒಂದು ಕೈಯಿಂದ ವಿದುರನನ್ನು ಇನ್ನೊಂದು ಕೈಯಿಂದ ಸಾತ್ಯಕಿಯನ್ನು ಹಿಡಿದುಕೊಂಡು ಸಭಾಮಂದಿರ ಪ್ರವೇಶಿಸಿದನು. ಸಭಿಕರೆಲ್ಲರೂ ಎದ್ದು ನಿಂತು ಕೃಷ್ಣನಿಗೆ ಗೌರವ ಸಲ್ಲಿಸಿದರು. ಎಲ್ಲರಿಗೂ ಕೃಷ್ಣನ ಮಾತುಗಳನ್ನು ಕೇಳಬೇಕೆಂಬ ಆಸೆ ಇದ್ದಿತು. ಕೃಷ್ಣನು ತನಗಾಗಿಯೇ ಸಿದ್ಧಪಡಿಸಿದ ಸಿಂಹಾಸನದಲ್ಲಿ ಕುಳಿತುಕೊಂಡನು.
ಎಲ್ಲರೂ ಕೃಷ್ಣನನ್ನೇ ನೋಡುತ್ತಿದ್ದರು. ಕೃಷ್ಣನು ತನ್ನ ಮಾತನ್ನು ಆರಂಭಿಸಿದನು. ಧೃತರಾಷ್ಟ್ರ, ಕುರು ಪಾಂಡವರ ಸಂಧಿಯಾಗಬೇಕೆಂಬ ಆಸೆಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ಕುರುವಂಶದ ರಾಜರು ಶ್ರೇಷ್ಠವಾದವರು. ನೀನು ಚಕ್ರವರ್ತಿಯಾಗಿರುವೆ. ನಿನ್ನ ರಾಜ್ಯದಲ್ಲಿ ಆಗುವ ಅಸತ್ ವ್ಯವಹಾರವನ್ನು ನೀನು ತಡೆಯಬೇಕು. ಆದರೆ ನೀನು ನಿನ್ನ ಮನೆಯಲ್ಲಿಯೇ ಅದನ್ನು ಸರಿಪಡಿಸಿಲ್ಲ. ದುರ್ಯೋಧನ ಮೊದಲಾದ ನಿನ್ನ ಮಕ್ಕಳು ಕ್ರೂರರಾಗಿ ವರ್ತಿಸುತ್ತಿದ್ದಾರೆ. ಶಾಂತಿ ಸ್ಥಾಪನೆಯು ನಿನ್ನ ಮತ್ತು ನನ್ನ ಅಧೀನದಲ್ಲಿದೆ. ನೀನು ನಿನ್ನ ಮಕ್ಕಳನ್ನು ನಿಯಂತ್ರಿಸು, ನಾನು ಪಾಂಡವರನ್ನು ನಿಯಂತ್ರಿಸುತ್ತೇನೆ. ಶಾಂತಿ ಉಂಟಾದರೆ ನಿನ್ನ ಮುಂದಿನ ಬದುಕು ಸುಖಕರವಾಗಿರುತ್ತದೆ. ಯುದ್ಧ ನಡೆದರೆ ಅದರಿಂದ ಮಹಾಭಯ ಒದಗುತ್ತದೆ. ಪಾಂಡವರು ತಮ್ಮ ಸಂದೇಶವನ್ನು ನಿನಗೆ ತಿಳಿಸಲು ಹೇಳಿರುತ್ತಾರೆ. ಪಾಂಡವರಿಗೆ ಅವರ ರಾಜ್ಯವನ್ನು ಬಿಟ್ಟುಕೊಡುವುದೇ ಎಲ್ಲ ರಾಜರ ಅಭಿಪ್ರಾಯವಾಗಿದೆ. ನಾನು ಉಭಯ ಪಕ್ಷಗಳ ಶ್ರೇಯಸ್ಸನ್ನೂ ಬಯಸುತ್ತೇನೆ. ಪಾಂಡವರು ಯುದ್ಧ ಮಾಡಲು ಸಿದ್ಧರಾಗಿದ್ದಾರೆ. ನಿನಗೆ ಹಿತವಾದುದನ್ನು ಮಾಡು ಎಂದನು. ಕೃಷ್ಣನ ಮಾತುಗಳನ್ನು ಎಲ್ಲ ರಾಜರೂ ಒಪ್ಪಿಕೊಂಡರೂ ಯಾರೂ ಮಾತನಾಡಲಿಲ್ಲ. ಪರಶುರಾಮ, ಕಣ್ವ ಮಹರ್ಷಿಗಳು ಶಾಂತಿ ಮಾಡಿಕೊಳ್ಳುವಂತೆ ದುರ್ಯೋಧನನಿಗೆ ಸೂಚಿಸಿದರು. ದುರ್ಯೋಧನನಿಗೆ ಮಹರ್ಷಿಗಳಿಬ್ಬರ ಮಾತು ಹಿಡಿಸಲಿಲ್ಲ. ಕರ್ಣನನ್ನು ನೋಡುತ್ತಾ ಗಟ್ಟಿಯಾಗಿ ನಗುತ್ತಾ ತನ್ನ ಕೈಯಿಂದ ತನ್ನ ತೊಡೆಯನ್ನು ತಟ್ಟಿಕೊಳ್ಳುತ್ತಾ ಅವರಿಬ್ಬರನ್ನು ಖಂಡಿಸಿದನು. ಅಲ್ಲಿಯೇ ಉಪಸ್ಥಿತರಾಗಿದ್ದ ನಾರದರು ಸ್ವಾಭಿಮಾನವು ಪತನಕ್ಕೆ ಕಾರಣವಾಗುವುದೆಂದು ಕಥೆಗಳ ಮೂಲಕ ತಿಳಿಸಿ ದುರ್ಯೋಧನನಿಗೆ ಪಾಂಡವರೊಡನೆ ಸಂಧಾನಕ್ಕೆ ಒಪ್ಪುವಂತೆ ಹೇಳಿ ಸಮಾಧಾನ ಮಾಡಿದರು. ಕೃಷ್ಣನು ದುರ್ಯೋಧನನಿಗೆ ಹೇಳಿದನು, ದುರ್ಯೋಧನ, ನಾನು ಈಗ ಹೇಳುವ ಮಾತುಗಳು ನಿನ್ನ ಸುಖಕ್ಕಾಗಿಯೇ ಎಂದು ತಿಳಿ. ನೀನು ಉತ್ತಮ ಕುಲದವನು, ಶಾಸ್ತ್ರ ಪ್ರವೀಣ, ವ್ಯವಹಾರ ಸಂಪನ್ನ. ಆದರೆ ನಿನ್ನ ಕೆಲವು ನಿರ್ಧಾರಗಳು ಸತ್ಪುರುಷರಿಗೆ ಹಿಡಿಸುವುದಿಲ್ಲ. ನಿನ್ನ ಅಭಿಪ್ರಾಯಗಳು ಧರ್ಮಹೀನವಾಗಿವೆ. ನಿನ್ನ ಅಭಿಪ್ರಾಯದಂತೆ ಕಾರ್ಯವನ್ನು ಸಾಧಿಸಿಕೊಳ್ಳಲು ಆಗದು. ನೀನು ಪಾಂಡವರೊಡನೆ ಸಂಧಾನ ಮಾಡಿಕೊಂಡರೆ ಎಲ್ಲರಿಗೂ ಸುಖ. ಆದರೆ ನೀನು ಮಹಾವೀರರಾದ ಪಾಂಡವರೊಡನೆ ದ್ವೇಷ ಮಾಡಿಕೊಂಡು ಅಸಮರ್ಥರಿಂದ ಸಹಾಯ ಅಪೇಕ್ಷಿಸುತ್ತಿದ್ದೀಯೇ. ಪಾಂಡವರನ್ನು ನೀನು ಮೊದಲಿನಿಂದಲೂ ವಂಚಿಸುತ್ತಿರುವೆ. ಆದರೂ ಅವರು ನಿನ್ನಲ್ಲಿ ಒಳ್ಳೆಯ ಭಾವನೆಯನ್ನು ಇಟ್ಟಿರುತ್ತಾರೆ. ಸಾಮ್ರಾಜ್ಯವನ್ನೆಲ್ಲ ಒಬ್ಬನೇ ಹೀನ ಉಪಾಯದಿಂದ ದಕ್ಕಿಸಿಕೊಳ್ಳಲು ಇಷ್ಟಪಟ್ಟಿರುವೆ. ಅನೇಕ ರಾಜರು ನಿನ್ನ ಕಡೆ ಇರಬಹುದು. ನಿನ್ನ ಸೈನ್ಯ ಪಾಂಡವರ ಸೈನ್ಯಕ್ಕಿಂತ ದೊಡ್ಡದಾಗಿರಬಹುದು. ಆದರೆ ಪಾಂಡವರೇ ಹೆಚ್ಚು ಪರಾಕ್ರಮಿಗಳು. ಅರ್ಜುನ, ಭೀಮ ಇವರುಗಳನ್ನು ಯಾರೂ ಜಯಿಸಲಾರರು. ನಾನು ಸಾರಥ್ಯ ಪಡೆದರೆ ನನ್ನನ್ನು ಯಾರೂ ತಲೆ ಎತ್ತಿ ನೋಡಲೂ ಆಗದು. ಸಂಧಾನ ಮಾಡಿಕೋ, ಬಾಗಿಲಿಗೆ ಬಂದಿರುವ ಲಕ್ಷ್ಮಿಯನ್ನು ತಿರಸ್ಕರಿಸಬೇಡ ಎಂದನು.
ಕೃಷ್ಣನ ಮಾತುಗಳನ್ನು ಅನುಕರಿಸಿ ಭೀಷ್ಮ, ದ್ರೋಣ, ವಿದುರರು ದುರ್ಯೋಧನನನ್ನು ಸಮಾಧಾನಪಡಿಸಿದರು. ಕೊನೆಗೆ ದುರ್ಯೋಧನನು ಶ್ರೀಕೃಷ್ಣನಿಗೆ ನೇರವಾಗಿ ಹೇಳಿದನು, ಕೃಷ್ಣ, ನೀನು ನನ್ನನ್ನು ಯಾವಾಗಲೂ ನಿಂದಿಸುತ್ತೀಯೇ. ಭೀಷ್ಮ ದ್ರೋಣರು ನನ್ನನ್ನೇ ನಿಂದಿಸುತ್ತಾರೆ. ಪಾಂಡವರು ಜೂಜಾಟ ಆಡಲು ಇಷ್ಟಪಟ್ಟು ಬಂದರು. ಶಕುನಿ ನನಗೆ ರಾಜ್ಯವನ್ನು ಗೆದ್ದುಕೊಟ್ಟನು. ಎರಡನೆಯ ಬಾರಿಯೂ ಪಾಂಡವರು ಸೋತರು. ಈಗ ವನವಾಸ, ಅಜ್ಞಾತವಾಸ ಮುಗಿಸಿ ಅಶಕ್ತರಾಗಿ ನಮ್ಮನ್ನು ದ್ವೇಷಿಸುತ್ತಿದ್ದಾರೆ. ಅಕಸ್ಮಾತ್ ಯುದ್ಧದಲ್ಲಿ ಪಾಂಡವರು ಗೆದ್ದು ನಾವು ಪ್ರಾಣ ಬಿಡಬೇಕಾದರೂ ಚಿಂತೆಯಿಲ್ಲ. ಅದೇ ಕ್ಷತ್ರಿಯ ಧರ್ಮ. ವೀರ ಸ್ವರ್ಗವನ್ನು ಪಡೆಯುತ್ತೇವೆ. ಪಾಂಡವರು ತಮ್ಮ ಅರ್ಧ ರಾಜ್ಯವನ್ನು ನಾನು ಬದುಕಿರುವವರೆಗೂ ಪಡೆಯಲಾರರು. ನಾನು ಬದುಕಿರುವಾಗ ಪಾಂಡವರಿಗೆ ಸೂಜಿಯಷ್ಟು ನೆಲವನ್ನೂ ಕೊಡುವುದಿಲ್ಲ ಎಂದನು. ದುರ್ಯೋಧನನ ಮಾತುಗಳಿಂದ ಕೃಷ್ಣನಿಗೆ ಕೋಪ ಬಂದಿತು. ದುರ್ಯೋಧನನಿಗೆ ಹೇಳಿದನು, ನೀನು ರಣಾಂಗಣದಲ್ಲಿಯೇ ಮಡಿದು ಸ್ವರ್ಗವನ್ನು ಪಡೆದುಕೋ. ನಿನ್ನ ಆಸೆಯಂತೆಯೇ ಆಗಲಿ. ಮಹಾಯುದ್ಧವು ನಡೆದೇ ನಡೆಯುತ್ತದೆ. ನೀನು ಪಾಂಡವರಿಗೆ ಕೊಟ್ಟಿರುವ ಕಷ್ಟಗಳನ್ನು ನೆನೆದುಕೋ. ನಿನ್ನ ತಂದೆ ತಾಯಿ ಭೀಷ್ಮ, ದ್ರೋಣ, ವಿದುರ, ನಾನು ಎಲ್ಲರೂ ಹೇಳಿದರೂ ನೀನು ಸಂಧಾನಕ್ಕೆ ಒಪ್ಪುತ್ತಿಲ್ಲ. ಅವರ ಮಾತುಗಳನ್ನು ಕೇಳದೇ ಇರುವ ನಿನಗೆ ಸುಖವಿಲ್ಲ. ಅಷ್ಟರಲ್ಲಿ ದುಶ್ಯಾಸನನು, ಅಣ್ಣ ದುರ್ಯೋಧನ, ನೀನು ಸಂಧಿಗೆ ಒಪ್ಪದಿದ್ದರೆ ಧೃತರಾಷ್ಟ್ರ, ಭೀಷ್ಮ, ದ್ರೋಣ ಎಲ್ಲರೂ ಸೇರಿ ನಿನ್ನನ್ನೂ ನನ್ನನ್ನೂ ಕರ್ಣನನ್ನೂ ಬಂಧಿಸಿ ಪಾಂಡವರಿಗೆ ಒಪ್ಪಿಸುತ್ತಾರೆ ಎಂದನು. ಈ ಮಾತುಗಳನ್ನು ಕೇಳಿ ದುರ್ಯೋಧನನು ಕೋಪದಿಂದ ಸಿಂಹಾಸನದಿಂದ ಎದ್ದು ಯಾರಿಗೂ ಹೇಳದೆ ಸಭೆಯನ್ನು ಬಿಟ್ಟು ಹೊರಟು ಹೋದನು. ಧೃತರಾಷ್ಟ್ರನು ವಿದುರನ ಮೂಲಕ ಗಾಂಧಾರಿಯನ್ನು ಸಭೆಗೆ ಕರೆಯಿಸಿದನು. ಹಾಗೆಯೇ ದುರ್ಯೋಧನನನ್ನು ಸಭೆಗೆ ಕರೆತರಲಾಯಿತು. ಗಾಂಧಾರಿಯು ದುರ್ಯೋಧನನಿಗೆ ಹಿತ ಹೇಳಿದಳು. ಪುತ್ರ, ನಿನ್ನ ತಂದೆ ಭೀಷ್ಮ, ದ್ರೋಣ, ಕೃಪ, ವಿದುರ ಮತ್ತು ಇತರ ಹಿತೈಷಿಗಳು ಹೇಳಿದಂತೆ ಶಾಂತಿಗೆ ಒಪ್ಪಿಕೋ. ಕೃಷ್ಣ ಮತ್ತು ಪಾಂಡವರನ್ನು ನೀನು ಜಯಿಸಲಾರೆ. ನೀನು ಅವರೊಡನೆ ಸೇರಿದರೆ ಸುಖವಾಗಿ ರಾಜ್ಯವಾಳಬಹುದು. ಕೃಷ್ಣನು ಎರಡು ಪಕ್ಷದವರನ್ನೂ ಸುಖವಾಗಿಡುತ್ತಾನೆ. ಪಾಂಡವರಿಗೆ ಅವರ ಅರ್ಧ ರಾಜ್ಯವನ್ನು ಕೊಟ್ಟು ಬಿಡು. ಅವರಿಗೆ ಇದುವರೆಗೆ ನೀನು ಬಹಳ ಅನ್ಯಾಯ ಮಾಡಿರುತ್ತೀಯೇ. ಆ ಅಪಕಾರಗಳನ್ನು ಸಂಧಿಯ ಮೂಲಕ ಕಳೆದುಕೋ. ಯುದ್ಧದಿಂದ ಈ ಇಡೀ ಜಗತ್ತು ನಾಶವಾಗದಿರಲಿ ಎಂದಳು. ದುರ್ಯೋಧನನು ತಾಯಿಯ ಮಾತನ್ನೂ ಕೇಳಲಿಲ್ಲ. ಸಭೆಯಿಂದ ಹೊರಕ್ಕೆ ಹೊರಟು ಹೋದನು. ದುರ್ಯೋಧನ, ಶಕುನಿ, ದುಶ್ಯಾಸನ, ಕರ್ಣ ಈ ನಾಲ್ವರೂ ಸೇರಿ ಮಂತ್ರಾಲೋಚನೆ ಮಾಡಿದರು. ಕೃಷ್ಣನನ್ನು ಬಂಧಿಸಿ ಬಿಡಬೇಕೆಂದು ಮಾತನಾಡಿಕೊಂಡರು. ಈ ವಿಚಾರವು ಸಾತ್ಯಕಿಗೆ ತಿಳಿಯಿತು. ಕೃಷ್ಣನನ್ನು ಬೇಗ ಭೇಟಿ ಮಾಡಿ ದುರ್ಯೋಧನ ಮತ್ತು ಅವನ ಸಹಚರರ ಯೋಜನೆಯನ್ನು ತಿಳಿಸಿದನು. ಧೃತರಾಷ್ಟ್ರ ಮತ್ತು ವಿದುರನಿಗೂ ತಿಳಿಸಿದನು. ಶ್ರೀಕೃಷ್ಣನ ಮಹಿಮೆಯನ್ನು ಧೃತರಾಷ್ಟ್ರ, ವಿದುರರು ದುರ್ಯೋಧನನಿಗೆ ಹೇಳಿ ಕೃಷ್ಣನನ್ನು ಬಂಧಿಸುವುದು ಗಾಳಿಯನ್ನು ಹಿಡಿದಂತೆ ಎಂದರು. ಶ್ರೀಕೃಷ್ಣನು ದುರ್ಯೋಧನನಿಗೆ ಮತ್ತು ಅಲ್ಲಿದ್ದವರಿಗೆ ತನ್ನ ವಿಶ್ವರೂಪ ದರ್ಶನವನ್ನು ತೋರಿಸಿದನು. ಆ ಭಯಂಕರ ಸ್ವರೂಪವನ್ನು ನೋಡಿ ಭೀಷ್ಮ, ದ್ರೋಣ, ವಿದುರ ಮಹರ್ಷಿಗಳು ಇವರುಗಳನ್ನು ಬಿಟ್ಟು ಮಿಕ್ಕ ಎಲ್ಲರೂ ಭಯದಿಂದ ಕಣ್ಣು ಮುಚ್ಚಿದರು. ಕೃಷ್ಣನು ಧೃತರಾಷ್ಟ್ರನಿಗೆ ಅದೃಶ್ಯವಾದ ಎರಡು ಕಣ್ಣುಗಳನ್ನು ಕೊಟ್ಟು ಅವನು ಕೃಷ್ಣನ ದಿವ್ಯವಾದ ವಿಶ್ವರೂಪ ದರ್ಶನವನ್ನು ಪಡೆಯುವಂತೆ ಮಾಡಿದನು. ನಂತರ ತನ್ನ ದಿವ್ಯ ರೂಪವನ್ನು ಉಪಸಂಹಾರ ಮಾಡಿ ಸಾತ್ಯಕಿ ಮತ್ತು ಕೃತವರ್ಮರೊಡನೆ ಸಭಾಭವನದಿಂದ ಹೊರಟು ಹೋದನು. ಹೊರಗಡೆ ಸಿದ್ಧವಾಗಿದ್ದ ರಥದಲ್ಲಿ ಕುಳಿತು ಹೊರಟನು. ಅಲ್ಲಿಂದ ಕುಂತಿದೇವಿಯ ಭವನಕ್ಕೆ ಬಂದನು.